ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿಯಾಳ್ ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ನಾನು ತಮ್ಮ ಮುಂದೆ ತಂದಿರತಕ್ಕಂತಹ ವಿಷಯ ಕೆಲಜನಸ್ವಾಮ್ಯ ಮಾರುಕಟ್ಟೆಯ ಅರ್ಥ, ಅದರ ಪ್ರಕಾರಗಳು ಮತ್ತು ಲಕ್ಷಣಗಳು. ಮುಂದಿನ ವಿಡಿಯೋದಲ್ಲಿ ನಾನು ಅದರಲ್ಲಿ ಕೆಲಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಹೇಗೆ ಬೆಲೆ ಮತ್ತು ಉತ್ಪನ್ನ ನಿರ್ಧಾರವಾಗ್ತದೆ ಅಂತಕ್ಕಂತಹ ವಿಷಯವನ್ನು ವಿವರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಇಂದು ನನ್ನ ವಿಷಯವನ್ನು ಕೇವಲ ಪ್ರಕಾರಗಳು ಮತ್ತು ಲಕ್ಷಣಗಳಿಗೆ ಮಾತ್ರ ಸೀಮಿತಗೊಳಿಸ್ತೇನೆ. ವಿದ್ಯಾರ್ಥಿ ಮಿತ್ರರೇ, ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಈ ಕೆಲಜನಸ್ವಾಮ್ಯ ಮಾರುಕಟ್ಟೆಯಲ್ಲಿ ಹೇಗೆ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ವರ್ತನೆಯನ್ನು ಮಾಡ್ತವೆ ಮತ್ತು ಹೇಗೆ ದಂಡವನ್ನು ಪಾವತಿಸಿದವು ಅಂತಕ್ಕಂತಹ ವಿಚಾರವನ್ನು ತಿಳಿಸಿದ್ದೆ. ಈಗ ಅದರ ಸಣ್ಣ ಒಂದು ಸೂಕ್ಷ್ಮ ವಿಷಯವನ್ನು ನಾನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಮೆರಿಕದಲ್ಲಿ ಐದು ಕಂಪನಿಗಳಿಗೆ ಲೈಸಿನ್ ಅಂತಕ್ಕಂತಹ ಉತ್ಪನ್ನವನ್ನು ಉತ್ಪಾದನೆ ಮಾಡ್ತಕ್ಕಂತಹ ಕಂಪನಿಗಳು, ಅಮೆರಿಕದ ಕಂಪನಿ, ಕೊರಿಯಾ ಮತ್ತು ಜಪಾನಿನ ಕಂಪನಿಗಳು, ಐದು ಕಂಪನಿಗಳಿಗೆ ಅಮೆರಿಕ ಸರ್ಕಾರ ಸುಮಾರು ಎಂಟುನೂರ ಹದಿನಾರು ಕೋಟಿ ರೂಪಾಯಿಗಳ ದಂಡವನ್ನು ವಿಧಿಸ್ತದೆ. ಏನದು ಲೈಸಿನು? ಲೈಸಿನ್ ಅಂತಕ್ಕಂಥದ್ದು ಪಶು ಮತ್ತು ಕುಕ್ಕುಟ ಆಹಾರ ಉದ್ಯಮದಲ್ಲಿ, ಅಂದರೆ ಡೈರಿ ಮತ್ತು ಪೌಲ್ಟ್ರಿ ಪೌಲ್ಟ್ರಿ ಫಾರ್ಮಿಂಗಲ್ಲಿ ಬಳಕೆ ಮಾಡ್ತಾರೆ, ಫುಡ್ ಇಂಡಸ್ಟ್ರಿಯಲ್ಲಿ ಬಳಕೆ ಮಾಡ್ತಾರೆ ಅದನ್ನು. ಕೋಳಿ ಉದ್ ಆಹಾರದಲ್ಲಿ ಮತ್ತು ಪಶು ಆಹಾರದಲ್ಲಿ ಬಳಕೆ ಮಾಡ್ತಕ್ಕಂಥ ಒಂದು ಕಿಣ್ವ ಲೈಸಿನ್ ಅಂತಕ್ಕಂಥದ್ದು. ಅದನ್ನು ಉತ್ಪಾದನೆ ಮಾಡ್ತಕ್ಕಂಥ ಉದ್ಯಮ ಸಂಸ್ಥೆಗಳು ಏನು ಮಾಡ್ತವೆ? ಒಗ್ಗಟ್ಟಾಗಿ ಬೆಲೆಯನ್ನು ನಿರ್ಧಾರ ಮಾಡಿ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಾಗುವಂತೆ ಮಾಡಿ ಲಾಭವನ್ನು ಮಾಡಿಕೊಳ್ತವೆ. ಇದು ಸರ್ಕಾರಕ್ಕೆ ಗೊತ್ತಾಗಿ ಸರ್ಕಾರ ದಂಡವನ್ನು ಹಾಕ್ತದೆ. ಆ ಐದು ಕಂಪನಿಗಳಿಗೆ ಯುರೋಪಿಯನ್ ಯೂನಿಯನ್ನಲ್ಲಿ ಬೇರೆ ದಂಡ ಬೀಳ್ತದೆ, ಅದು ಬೇರೆ ವಿಚಾರ. ನಂತರ ನಾನು ಬರ್ತಕ್ಕಂಥದ್ದು ಎರಡು ಸಾವಿರದ ಏಳರಲ್ಲಿ ಅಮೆರಿಕ ಯುರೋಪಿಯನ್ ಯೂನಿಯನ್ನಲ್ಲಿ ನಿಮಗೆ ನಾಲ್ಕು ಲಿಫ್ಟ್ ಕಂಪನಿಗಳಿಗೆ, ಲಿಫ್ಟ್ ಮತ್ತು ಎಲಿವೇಟರ್ಗಳು ಅಂದರೆ ಸಾಮಾನ್ಯವಾಗಿ ನಾವು ರೈಲ್ವೆ ಸ್ಟೇಷನ್ನು, ಮಾಲ್ಗಳು, ಆಮೇಲೆ ಏರ್ಪೋರ್ಟ್ಗಳು, ಇಲ್ಲೆಲ್ಲ ಸಿನಿಮಾ ಹಾಲ್ಗಳು, ಇಲ್ಲೆಲ್ಲ ನಾವು ಎಲಿವೇಟರ್ಗಳನ್ನು ನೋಡ್ತೇವೆ ಮತ್ತು ಲಿಫ್ಟ್ಗಳನ್ನು ನೋಡ್ತೇವೆ. ಹಾಸ್ಪಿಟಲ್ಗಳಲ್ಲಿ ಎಲ್ಲ ಕಡೆ ಎಲಿವೇಟರ್ಗಳು ಮತ್ತು ಲಿಫ್ಟ್ಗಳನ್ನು ನೋಡ್ತೇವೆ. ಈ ಕಂಪನಿಗಳು ಕೂಡ ಅದೇ ತಂತ್ರವನ್ನು ಅನುಸರಿಸ್ತವೆ ಅನುಸರಿಸ್ತವೆ. ಎಲ್ಲವೂ ಸೇರಿಕೊಂಡು ಬೆಲೆಯನ್ನು ನಿರ್ಧಾರ ಮಾಡ್ತವೆ. ಹಾಗಾಗಿ ಯುರೋಪಿಯನ್ ಯೂನಿಯನ್ ಆ ಎಲ್ಲ ನಾಲ್ಕು ಕಂಪನಿಗಳಿಗೆ ನೂರ ಮೂವತ್ತು ಕೋಟಿ ರೂಪಾಯಿಗಳ ದಂಡವನ್ನು ಎರಡು ಸಾವಿರದ ಏಳರಲ್ಲಿ ವಿಧಿಸ್ತದೆ. ಇದೇ ತೆರನಾಗಿ ಭಾರತದಲ್ಲಿಯೂ ಕೂಡ ಒಂದು ಸಂಭವಿಸ್ತದೆ. ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಹನ್ನೊಂದು ಸಿಮೆಂಟ್ ಉತ್ಪಾದಕ ಕಂಪನಿಗಳಿಗೆ ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾ ಅಂತಕ್ಕಂತಹ ಒಂದು ಸಂಸ್ಥೆ, ಭಾರತ ಸರ್ಕಾರದ ಒಂದು ಸಂಸ್ಥೆ, ಸುಮಾರು ಆರು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳ ದಂಡವನ್ನು ವಿಧಿಸ್ತದೆ. ಹನ್ನೊಂದು ಕಂಪನಿಗಳಿಗೆ ಆರು ಸಾವಿರದ ಮೂರುನೂರು ಕೋಟಿ ರೂಪಾಯಿಗಳ ದಂಡವನ್ನು ವಿಧಿಸ್ತದೆ. ಅದರಲ್ಲಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಒಂದೇ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳ ದಂಡವನ್ನು ಪಾವತಿ ಮಾಡ್ತದೆ. ಇವು ಏನು ಮಾಡ್ತವೆ ಅಂತಂದ್ರೆ, ಇವು ಕೂಡ ಒಕ್ಕೂಟವನ್ನು ರಚಿಸ್ಕೊಂಡ್ಬಿಟ್ಟು ಬೆಲೆಯನ್ನು ಹೆಚ್ಚಿಸಿ ಲಾಭವನ್ನು ಮಾಡ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತವೆ. ಅದು ಗೊತ್ತಾಗಿ ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತದ ಸ್ಪರ್ಧಾತ್ಮಕ ಆಯೋಗ ದಂಡವನ್ನು ವಿಧಿಸ್ತದೆ. ಇದು ಇಲ್ಲಿ ಎಲ್ಲ ನೀವು ಕಂಡು ಬರ್ತಕ್ಕಂತಹ ಸಾಮ್ಯತೆ ಏನಪ್ಪ ಅಂತಂದರೆ, ಕೆಲವೇ ಕೆಲವು ಉತ್ಪಾದಕ ಕಂಪನಿಗಳಿದ್ದಾವೆ, ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳಿದ್ದಾವೆ. ಅವೆಲ್ಲ ಏನು ಮಾಡ್ತವೆ, ಒಕ್ಕೂಟವನ್ನು ರಚಿಸಿಕೊಂಡು ಸಂಘಟನೆಯನ್ನು ಮಾಡಿಕೊಂಡು ಬೆಲೆಯನ್ನು ನಿರ್ಧಾರ ಮಾಡ್ತವೆ, ಇಲ್ಲಿ ಉತ್ಪಾದನೆಯ ಪ್ರಮಾಣವನ್ನು ನಿರ್ಧಾರ ಮಾಡ್ತವೆ. ಈಗ ಉತ್ಪಾದನೆಯ ಪ್ರಮಾಣವನ್ನು ಪ್ರಮಾಣವನ್ನು ನೀವು ನಿಯಂತ್ರಣ ಮಾಡಿದರೆ ತಾನೇ ತಾನಾಗಿ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಾಗ್ತದೆ. ಈ ತಂತ್ರವನ್ನು ಎಲ್ಲ ಕಂಪನಿಗಳು ಅನುಸರಿಸ್ತವೆ. ಇಂತಹ ಮಾರುಕಟ್ಟೆಯನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆ ಅಂತ ಕರೀತೇವೆ. ಇಲ್ಲಿ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಸರಕುಗಳನ್ನು ಉತ್ಪಾದನೆ ಮಾಡ್ತಕ್ಕಂತಹ ಕಾರ್ಯವನ್ನು ಮಾಡ್ತವೆ. ಇಲ್ಲಿ ನೋಡಿ ಏನು ಹೇಳ್ತದೆ, Oligopoly ಅಂತಕ್ಕಂತಹ ಶಬ್ದ ನಮಗೆ ಇಂಗ್ಲಿಷ್ ಭಾಷೆಯಿಂದ ಬಂದಿದೆ. ಇಂಗ್ಲಿಷ್ ಭಾಷೆಗೆ ಎಲ್ಲಿಂದ ಬಂದಿದೆ? ಕೆಲಜನ ಸ್ವಾಮ್ಯ ಅಂತಕ್ಕಂಥದ್ದು ಕನ್ನಡ ಭಾಷೆ ಶಬ್ದ. ಕನ್ನಡ ಶಬ್ದವನ್ನು ನಾವು Oligopoly ಅಂತಕ್ಕಂಥ ಇಂಗ್ಲಿಷ್ ಭಾಷೆಯಿಂದ, ಕೆಲಜನ ಸ್ವಾಮ್ಯವನ್ನು ನಾವು ಎಲ್ಲಿಂದ ತೆಗೆದುಕೊಂಡಿದ್ದೇವೆ? ಅಲಿಗೋಪಲಿಯಿಂದ ತೆಗೆದು ಅಲ್ಲಿ ಹಾಗಾದರೆ Oligopoly ಅಂದ್ರೇನು? Oligopoly ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆಯ ಶಬ್ದ. ಅಲ್ಲಿಗೆ ಎಲ್ಲಿಂದ ಬಂತು ಹಾಗಾದರೆ? ಅಲ್ಲಿಗೆ ಗ್ರೀಕ್ ಭಾಷೆಯ ಒಲಿಗೋಸ್ ಮತ್ತು ಪೋಲಿನ್ ಅಂತಕ್ಕಂತಹ ಶಬ್ದಗಳಿಂದ ಬಂದಿದೆ. ಏನು ಒಲಿಗೋಸ್ ಅಂತಂದರೆ ಫ್ಯೂ ಅಂತ ಅರ್ಥ, ಏನು ಕೆಲವು ಅಂತ ಅರ್ಥ. ಪೋಲಿನ್ ಅಂತಂದರೆ ಟು ಸೆಲ್, ಮಾರುವುದು ಅಂತ ಅರ್ಥ, ಮಾರುವುದು ಅಂತ ಅರ್ಥ. ಅಂದರೆ ಕೆಲವೇ ಕೆಲವು ಜನ ಮಾರಾಟಗಾರರು ಇರ್ತಕ್ಕಂತಹ ಮಾರುಕಟ್ಟೆಯನ್ನು ನಾವು ಕೆಲಜನ ಸ್ವಾಮ್ಯ ಅಂತ ಕರೀತೇವೆ. ಹೆಸರೇ ಹೇಳ್ತದೆ ಕೆಲಜನ ಸ್ವಾಮ್ಯ ಅಂತಂದು. ಇಲ್ಲಿ ಯಾವುದೇ ಸ್ಪೆಸಿಫೈಡ್ ನಂಬರ್ಸನ್ನು ನಾವು ಕಾಣೋದಿಲ್ಲ, ಆದರೆ ಬೆರಳಿನಷ್ಟು ಉದ್ಯಮ ಸಂಸ್ಥೆಗಳು ಅಸ್ತಿತ್ವದಲ್ಲಿ ಇರ್ತವೆ. ಹಾಗಾದರೆ ಅರ್ಥಶಾಸ್ತ್ರಜ್ಞರು ಏನು ಹೇಳ್ತಾರೆ ನೋಡೋಣ. George Stigler, professor George Stigler ಅವರ ಪ್ರಕಾರ ಉದ್ಯಮವು ತನ್ನ ಮಾರುಕಟ್ಟೆ ಧೋರಣೆಯನ್ನು ಸ್ವಲ್ಪ ಮಟ್ಟಿಗೆ ತನ್ನ ನಿಕಟ ಸ್ಪರ್ಧಿಯ ನಿರೀಕ್ಷಿತ ವರ್ತನೆಯ ಆಧಾರದಲ್ಲಿ ನಿರ್ಧರಿಸುವ ಸನ್ನಿವೇಶವೇ ಕೆಲಜನ ಸ್ವಾಮ್ಯ. ನೋಡಿ ಹೇಗೆ ಹೇಳ್ತಾರೆ, ಉದ್ಯಮವು ತನ್ನ ಮಾರುಕಟ್ಟೆ ಧೋರಣೆಯನ್ನ, ಅಂದರೆ ಯಾವುದೇ ಬೆಲೆ ಇರ್ಬೋದು, ಉತ್ಪನ್ನದ ಪ್ರಮಾಣ ಇರ್ಬೋದು, ಜಾಹೀರಾತು ಇರ್ಬೋದು, ಏನೇ ನಿರ್ಧಾರ ಮಾಡಲಿ, ಎಲ್ಲ ನಿರ್ಧಾರಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ತನ್ನ ನಿಕಟ ಸ್ಪರ್ಧಿಯ ನಿರೀಕ್ಷಿತ ವರ್ತನೆಯ ಆಧಾರದಲ್ಲಿ ನಿರ್ಧರಿಸು. ಅಂದರೆ ಇತರೆ ಉದ್ಯಮ ಸಂಸ್ಥೆಗಳು ಹೇಗೆ ನಿರ್ಧಾರ ಮಾಡ್ತವೆ, ಹೇಗಿರ್ತವೆ ಅಂತಕ್ಕಂಥದ್ದನ್ನು ನಿರೀಕ್ಷೆ ಮಾಡಿ ಇವರು ವರ್ತನೆ ಮಾಡ್ತಕ್ಕಂಥದ್ದು.
ಅಂದರೆ ಎ ಉದ್ಯಮ ಸಂಸ್ಥೆ ತನ್ನ ವರ್ ತನ್ನ ಧೋರಣೆಯನ್ನು ನಿರ್ಧಾರ ಮಾಡಬೇಕಾದ್ರೆ ಬಿ ಸಿ ಡಿಗಳನ್ನು ಗಮನಿಸ್ತದೆ. ಎ ಉದ್ಯಮ ಸಂಸ್ಥೆ ತನ್ನ ಧೋರಣೆಯನ್ನು, ತನ್ನ ಪಾಲಿಸಿಯನ್ನು ಫ್ರೇಮ್ ಮಾಡಬೇಕಾದ್ರೆ B C D E F ಕಂಪನಿಗಳನ್ನು ಗಮನಿಸಿ ಎ ಕಂಪನಿ ತನ್ನ ಧೋರಣೆಯನ್ನು ನಿರ್ಧಾರ ಮಾಡ್ತದೆ. ನೋಡಿ, ಆಧಾರದಲ್ಲಿ ಸನ್ನಿವೇಶವೇ ಕೆಲಜನ ಸ್ವಾಮ್ಯ. ನೋಡಿ, ಪಿ ಸಿ ಡೂಲೆಯವರ ಪ್ರಕಾರ ಕೆಲಜನ ಸ್ವಾಮ್ಯ ಎನ್ನುವುದು ಏಕರೂಪದ ಅಥವಾ ವಿಭಿನ್ನ ಉತ್ಪನ್ನಗಳನ್ನು ಒದಗಿಸುವ ತಮ್ಮ ಪರಸ್ಪರ ಅವಲಂಬನೆಯನ್ನು ಗುರುತಿಸಿದ ಕೆಲವೇ ಕೆಲವು ಮಾರಾಟಗಾರರ ಮಾರುಕಟ್ಟೆಯಾಗಿದೆ. ಏಕರೂಪದ ವಸ್ತುಗಳಿರ್ಬೋದು ಅಥವಾ ವಿಭಿನ್ನ ವಸ್ತುಗಳಿರ್ಬೋದು, ಹೋಮೋಜಿನಿಯಸ್ ಆರ್ ಡಿಫರೆನ್ಷಿಯೇಟೆಡ್ ಅಂತ ಹೇಳ್ತೇವೆ ನಾವು. ಏಕರೂಪದ ವಸ್ತುಗಳು ಒಂದೇ ರೂಪದ ವಸ್ತುಗಳನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ವೈವಿಧ್ಯಮಯ ಸರಕುಗಳನ್ನು ಉತ್ಪಾದನೆ ಮಾಡು, ಯಾವುದಾದ್ರೂ ಇರ್ಬೋದು, ಅದು ಏಕರೂಪವಾದರೂ ಇರ್ಬೋದು, ವೈವಿಧ್ಯಮಯ ಸರಕಾದರೂ ಇರ್ಬೋದು. ಅವುಗಳನ್ನು ಉತ್ಪಾದನೆ ಮಾಡ್ತಕ್ಕಂತಹ ಉತ್ಪಾದಕರು ಪರಸ್ಪರ ಅವಲಂಬನೆಯನ್ನು ಗುರುತಿಸಿದ್ದಾರೆ. ಅಂದರೆ ಒಬ್ರೊಬ್ರಿಗೆ ಡಿಪೆಂಡ್ ಆಗಿದೆ, ಅವರವರವರು ಒಬ್ರೊಬ್ರು ಒಬ್ರಿಗೊಬ್ರು ಡಿಪೆಂಡ್ ಆಗಿದ್ದಾರೆ, ಅವರ ಅವಲಂಬನೆಯನ್ನು ಎಲ್ಲರೂ ಕೂಡ ಗುರುತಿಸಿದ್ದಾರೆ. ಕೆಲವೇ ಕೆಲವು ಮಾರಾಟಗಾರರ ಮಾರುಕಟ್ಟೆ ಇದೆ. ಅಂತಹ ಕೆಲವೇ ಕೆಲವು ಮಾರಾಟಗಾರರ ಮಾರುಕಟ್ಟೆಯನ್ನು ಕೆಲಜನ ಸ್ವಾಮ್ಯ ಅಂತ ಕರಿತೀವಿ ಅಂತಂದು ಪಿ ಸಿ ಡೂಲೆಯವರು ಹೇಳ್ತಾರೆ. ವಿದ್ಯಾರ್ಥಿ ಮಿತ್ರರೇ, ಕೆಲಜನ ಸ್ವಾಮ್ಯ ಮಾರುಕಟ್ಟೆಯನ್ನು ನಾವು ಎಂಟು ಪ್ರಕಾರಗಳನ್ನಾಗಿ ನೋಡ್ತೇವೆ, ಎಂಟು ಪ್ರಕಾರಗಳನ್ನಾಗಿ ವಿಂಗಡಣೆ ಮಾಡ್ತೇವೆ. ಯಾವ್ಯಾವು? ಒಂದನೆಯದು ನೈಜ ಅಥವಾ ಪರಿಪೂರ್ಣ ಕೆಲಜನ ಸ್ವಾಮ್ಯ. ನೈಜ ಅಥವಾ ಪರಿಪೂರ್ಣ ಕೆಲಜನ, ಪ್ಯೂರ್ ಆರ್ ಪರ್ಫೆಕ್ಟ್ Oligopoly ಅಂತ ಹೇಳ್ತೇವೆ. ಅಂದರೆ ಯಾವ ಮಾರುಕಟ್ಟೆಯಲ್ಲಿ ಉದ್ಯಮ ಸಂಸ್ಥೆಗಳು ಏಕರೂಪದ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾ ಇದ್ದಾವೆಯೋ ಅಂತಹ ಮಾರುಕಟ್ಟೆಯನ್ನು, ಅಂತಹ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯನ್ನು ನೈಜ ಅಥವಾ ಪರಿಪೂರ್ಣ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ಅನ್ನಿಸ್ಬೋದು, ಎಲ್ಲಾದರೂ ಉಂಟಾ ಏಕಸ್ವಾಮ್ಯ ಅಲ್ಲ, ಏಕರೂಪದ ವಸ್ತುವನ್ನು ಎಲ್ಲಾದರೂ ಉತ್ಪಾದನೆ ಮಾಡ್ಬೋದಾ ಅಂತಂದು ಅನ್ನಿಸ್ಬೋದು, ಅಸಂಭವ ಅಂತ ಅನ್ನಿಸ್ಬೋದು. ಆದರೂ ಕೂಡ ನಿಮಗೆ ಎಲ್ಲಿ ಕಂಡು ಬರ್ತದೆ ನೋಡಿ, ಉಕ್ಕು ಏಕರೂಪ, ಸಿಮೆಂಟ್ ಏಕರೂಪ, ಅಲ್ಯೂಮಿನಿಯಂ ಏಕರೂಪ, ಇವೆಲ್ಲವೂ ಕೂಡ ಏಕರೂಪದಲ್ಲೇ ಇರ್ತವೆ, ಯಾವುದು ಬದಲಾವಣೆ ಇಲ್ಲ ಅಲ್ಲಿ. ನಿಮಗೆ ಉತ್ಪಾದನೆಯಲ್ಲಿ ಬದಲಾವಣೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅವೆಲ್ಲವೂ ಕೂಡ ಏಕರೂಪದ ವಸ್ತುಗಳು. ಅಂತಹ ವಸ್ತುಗಳನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ಏಕರೂಪದ ವಸ್ತುಗಳನ್ನು ಉತ್ಪಾದನೆ ಮಾಡ್ತಕ್ಕಂತಹ ಉದ್ಯಮ ಸಂಸ್ಥೆಗಳು ಅಸ್ತಿತ್ವದಲ್ಲಿದ್ದರೆ ಅದನ್ನು ನಾವೇನಂತ ಕರಿತೇವೆ? ನೈಜ ಅಥವಾ ಪರಿಪೂರ್ಣ ಕೆಲಜನ ಸ್ವಾಮ್ಯ ಅಂತಂದು ಕರಿತೇವೆ. ಎರಡನೆಯದು ಅಪರಿಪೂರ್ಣ ಅಥವಾ ವೈವಿಧ್ಯಮಯ ಕೆಲಜನ ಸ್ವಾಮ್ಯ, imperfect or differentiated oligopoly. Imperfect or differentiated oligopoly ಹೆಸರೇ ಹೇಳ್ತದೆ, ಡಿಫರೆನ್ಷಿಯೇಟೆಡ್, ಇಂಪರ್ಫೆಕ್ಟ್. ಪರ್ಫೆಕ್ಟ್ ಅಂದ್ರೇನು? ಏಕರೂಪ. ಇಂಪರ್ಫೆಕ್ಟ್ ವೈವಿಧ್ಯಮಯ. ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿರ್ತಕ್ಕಂತಹ ಉದ್ಯಮ ಸಂಸ್ಥೆಗಳು ವೈವಿಧ್ಯಮಯ ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದ್ರೆ, ವೈವಿಧ್ಯಮಯ ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದ್ರೆ ಅದನ್ನ ನಾವು ಏನಂತ ಕರಿತೇವೆ? ಅಪರಿಪೂರ್ಣ ಅಥವಾ ವೈವಿಧ್ಯಮಯ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ಟಾಲ್ಕ್ಯೂಮ್ ಪೌಡರ್ ಅಥವಾ ಸಿಗರೇಟ್ಗಳು, ಆಟೋಮೊಬೈಲ್ ಇಂಡಸ್ಟ್ರಿ ನೋಡಿ, ಕಾರುಗಳು, ಸಿಗರೇಟ್ಗಳು, ಟೈರ್ಗಳು, ಇವೆಲ್ಲವೂ ಕೂಡ ನಿಮಗೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಆ ರೇಡಿಯಲ್ಸು ಈ ರೇಡಿಯಲ್ಸ್ ಅಂತ ಟೈರ್ಗಳು ಚೇಂಜ್ ಮಾಡ್ತಾರೆ. ಆಮೇಲೆ ಪೌಡ್ರ್ನಲ್ಲಿ ನಿಮಗೆ ಆ ಪರ್ಫ್ಯೂಮು ಈ ಪರ್ಫ್ಯೂಮು ಅದು ಇದು ಅಂತಂದು ಚೇಂಜ್ ಮಾಡ್ತಾರೆ. ಬೇಸಿಕ್ ಎಲ್ಲ ಒಂದೇ, ಇಂಗ್ರೀಡಿಯೆಂಟ್ ಒಂದೇ ಇರುತ್ತೆ, ಆದರೆ ಪರ್ಫ್ಯೂಮ್ ಚೇಂಜ್ ಆಗಿರುತ್ತೆ, ಸ್ವಲ್ಪ ಡಿಫ್ರೆನ್ಶಿಯೇಟ್ ಮಾಡಿರ್ತಾರೆ, that's all. ಇಂತಹ ಮಾರುಕಟ್ಟೆಯನ್ನು ನಾವು ಅಪರಿಪೂರ್ಣ ಅಥವಾ ವೈವಿಧ್ಯಮಯ ಕೆಲಜನ ಸ್ವಾಮ್ಯ ಅಂತ ಕರೀತೇವೆ. ನೆಕ್ಸ್ಟ್ ಮೂರನೇದು ಸಮ್ಮಿಶ್ರ ಅಥವಾ ಸಹಕಾರಿ ಅಥವಾ ಒಕ್ಕೂಟ ಕೆಲಜನ ಸ್ವಾಮ್ಯ, ಕೊಲ್ಯೂಸಿವ್ ಆರ್ ಕೋಆಪರೇಟಿವ್ Oligopoly. ಏನಂಗಂದ್ರೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಇರತಕ್ಕಂತಹ ಉದ್ಯಮ ಸಂಸ್ಥೆಗಳು ತಮ್ಮ ತಮ್ಮೊಳಗೆ ನಿಮಗೆ ಸಹಕಾರವನ್ನ ಮಾಡಿಕೊಂಡಿದ್ರೆ, ಒಪ್ಪಂದವನ್ನು ಮಾಡಿಕೊಂಡಿದ್ರೆ, ಒಕ್ಕೂಟವನ್ನು ಮಾಡಿಕೊಂಡಿದ್ರೆ, ಸಂಘಟನೆಯನ್ನು ರಚಿಸಿಕೊಂಡಿದ್ರೆ, ಅದನ್ನ ನಾವು, ನಾನಿಲ್ಲಿ ಹೇಳಿದೆ, ಇಲ್ಲಿ Oligopoly ಅಮೆರಿಕಾದ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಹೇಳಿದೆ ನಾನು. ಮತ್ತೆ ಇಲ್ಲಿ ಇಲ್ಲಿ ಎರಡು ಸಾವಿರದ ಭಾರತದ ಎಕ್ಸಾಂಪಲ್ ಹೇಳಬೇಕಾದ್ರೆ ಹೇಳಿದೆ, ಸಿಮೆಂಟ್ ಕಂಪನಿಗಳು ಭಾರತದಲ್ಲಿ ಟೈರ್ ಕಂಪನಿಗಳಿಗೂ ಹಾಕಿದ್ದಾರೆ ದಂಡನ. ಅದನ್ನ ಇನ್ನೊಂದು ವಿಚಾರದಲ್ಲಿ, ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಯಾವಾಗಲಾದ್ರೂ. ಟೈರ್ ಕಂಪನಿಗಳಿಗೂ ಕೂಡ ಭಾರತದಲ್ಲಿ ಸಿ ಸಿ ಐ ದಂಡವನ್ನು ಹಾಕಿದೆ ಈ ಈ ರೀತಿಯ ವ್ಯವಹಾರಗಳಿಗಾಗಿ. ಇರಲಿ, ಉತ್ಪಾದನಾ ಪ್ರಮಾಣ ಮತ್ತು ಬೆಲೆಯನ್ನು ಉದ್ಯಮ ಸಂಸ್ಥೆಗಳು ಪರಸ್ಪರ ಚರ್ಚಿಸಿ ನಿರ್ಧಾರ ಮಾಡ್ತವೆ. ಎಲ್ಲರೂ ಒಮ್ಮೆ ಒಗ್ಗೂಡ್ಬಿಟ್ಟು ನಿರ್ಧಾರ ಮಾಡ್ತಾರೆ. ಇದನ್ನ ನಾವು ಏನಂತ ಕರಿತೇವೆ? ಸಮ್ಮಿಶ್ರ ಅಥವಾ ಸಹಕಾರಿ ಅಥವಾ ಒಕ್ಕೂಟ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ನೆಕ್ಸ್ಟ್, ಸಮ್ಮಿಶ್ರವಲ್ಲದ ಅಥವಾ ಸ್ಪರ್ಧಾತ್ಮಕ ಕೆಲಜನ ಸ್ವಾಮ್ಯ, non collusive or competitive oligopoly. ಹೆಸರೇ ಹೇಳ್ತದೆ, ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಇರತಕ್ಕಂತಹ ಉದ್ಯಮ ಸಂಸ್ಥೆಗಳು ಪರಸ್ಪರ ಸ್ಪರ್ಧೆಗಿಳಿತವೆ, ಪರಸ್ಪರ ಸ್ಪರ್ಧೆಗಿಳಿತವೆ, ಪರಸ್ಪರ ಸ್ಪರ್ಧೆ ಮಾಡ್ತವೆ. ಇದನ್ನ ನಾವು ಏನಂತ ಕರಿತೇವೆ? ಸಮ್ಮಿಶ್ರವಲ್ಲದ ಅಥವಾ ಸ್ಪರ್ಧಾತ್ಮಕ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ಇಲ್ಲಿ ಉದ್ಯಮಗಳ ನಡುವೆ ಯಾವುದೇ ಒಪ್ಪಂದ ಇರಲ್ಲ, ಸಹಕಾರ ಇರೋದಿಲ್ಲ, ಒಕ್ಕೂಟ ಇರೋದಿಲ್ಲ, ಏನೂ ಇರೋದಿಲ್ಲ, ಒಡಂಬಡಿಕೆ ಇರೋದಿಲ್ಲ, ಯಾವುದೂ ಇರೋದಿಲ್ಲ. They are competing each other, ಪರಸ್ಪರ ಸ್ಪರ್ಧೆಯನ್ನು ಮಾಡ್ತವೆ. ಅದನ್ನ ನಾವು ಏನಂತ ಕರಿತೇವೆ? ಸಮ್ಮಿಶ್ರವಲ್ಲದ ಸ್ಪರ್ಧಾತ್ಮಕ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ಮುಕ್ತ ಕೆಲಜನ ಸ್ವಾಮ್ಯ, ಓಪನ್ Oligopoly ಅಂದರೆ ಕೈಗಾರಿಕೆಯ ಪ್ರವೇಶಕ್ಕೆ, ಯಾವುದೇ ಉದ್ಯಮ ಉದ್ಯಮ ಸಂಸ್ಥೆಗಳ ಕೈಗಾರಿಕಾ ಪ್ರವೇಶಕ್ಕೆ, ಮಾರುಕಟ್ಟೆಯ ಪ್ರವೇಶಕ್ಕೆ ಯಾವುದೇ ನಿರ್ಬಂಧಗಳು ಇಲ್ಲದೇ ಇದ್ದರೆ, ಯಾವುದೇ ನಿರ್ಬಂಧ ಇರಬಾರ್ದು, ಅಂತಹ ನಿರ್ಬಂಧಗಳು ಇಲ್ಲದಿದ್ದರೆ ಅದನ್ನು ನಾವು ಏನಂತ ಕರಿತೇವೆ? ಮುಕ್ತ ಕೆಲಜನ ಸ್ವಾಮ್ಯ, ಓಪನ್ Oligopoly ಅಂತ ಕರಿತೇವೆ. ಅಂದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಅಂದ್ಕೊಂಡಿದ್ದೇನೆ ನಾನು. ಕೈಗಾರಿಕೆ, ಉದ್ಯಮ ಸಂಸ್ಥೆ ಮತ್ತು ಘಟಕಗಳ ವ್ಯತ್ಯಾಸ, ಇಂಡಸ್ಟ್ರಿ, ಫರ್ಮ್ ಆ್ಯಂಡ್ ಯೂನಿಟ್ಗಳ ಡಿಫರೆನ್ಸನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹಿಂದಾಗಲೇ ಹಿಂದಾಗಲೇ ಯಾವಾಗಲಾದರೂ ಶಾರ್ಟ್ಸಲ್ಲಿ ಅದನ್ನು ನಾನು ವಿವರಣೆ ಮಾಡಿ ತಮಗೆ ತಲುಪಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ಕೈಗಾರಿಕೆಗೆ ಉದ್ಯಮ ಸಂಸ್ಥೆಗಳು ಪ್ರವೇಶ ಮಾಡಲಿಕ್ಕೆ ಯಾವುದೇ ನಿರ್ಬಂಧಗಳು ಇಲ್ಲದೇ ಇದ್ದರೆ ಅದನ್ನು ನಾವು ಮುಕ್ತ ಕೆಲಜನ ಸ್ವಾಮ್ಯ ಅಂತ ಕರೀತೇವೆ. ಮುಚ್ಚಿದ ಕೆಲಜನ ಸ್ವಾಮ್ಯ, ಕ್ಲೋಸ್ಡ್ Oligopoly, ಹೆಸರೇ ಹೇಳ್ತದೆ ಮುಚ್ಚಿದ. ನಿಮಗೆ ಹೊಸ ಉದ್ಯಮ ಸಂಸ್ಥೆಗಳ ಪ್ರವೇಶದ ಮೇಲೆ ನಿರ್ಬಂಧವನ್ನು ಹಾಕಲಾಗ್ತದೆ, ನಿರ್ಬಂಧಗಳಿರ್ತದೆ. ಅದು ಯಾವುದಾದ್ರೂ ನಿರ್ಬಂಧ ಇರಬಹುದು, ತಂತ್ರಜ್ಞಾನದ ನಿರ್ಬಂಧ ಇರಬಹುದು, ಹೂಡಿಕೆ ನಿರ್ಬಂಧ ಇರಬಹುದು, ಅಥವಾ ಹೊಸ ಸಂಸ್ಥೆಗಳು ಪ್ರವೇಶ ಮಾಡಿ ಸರ್ವೈವ್ ಆಗಲಾರ್ದ ಆಗಲಾರದೆ ಇರತಕ್ಕಂತಹ ಪರಿಸ್ಥಿತಿಯನ್ನು ಇವು ಇರ್ತಕ್ಕಂತಹ ಉದ್ಯಮ ಸಂಸ್ಥೆಗಳು ನಿರ್ಮಾಣ ಮಾಡಿರಬಹುದು. ಯಾವುದಾದ್ರೂ ಇರ್ಬೋದು ನಿರ್ಬಂಧಗಳು. ಅಂತಹ ನಿರ್ಬಂಧಗಳು ಇದ್ದರೆ ಅದನ್ನ ನಾವು ಏನಂತ ಕರಿತೇವೆ? ಮುಚ್ಚಿದ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಪೂರ್ಣ ಕೆಲಜನ ಸ್ವಾಮ್ಯ, ಫುಲ್ Oligopoly. ಫುಲ್ Oligopoly ಏನಂಗಂದ್ರೆ, ಯಾವ ಮಾರುಕಟ್ಟೆಯಲ್ಲಿ ಬೆಲೆಯ ನಾಯಕತ್ವ ಇರುವುದಿಲ್ಲವೋ, where there is no price leadership, it is called as ಏನು ಕರಿತೇವೆ? ಫುಲ್ Oligopoly, ಸಂಪೂರ್ಣ ಕೆಲಜನ ಸ್ವಾಮ್ಯ ಅಂತ ಕರಿತೇವೆ. ಆ ಮಾರುಕಟ್ಟೆಯಲ್ಲಿ ಬೆಲೆ ನಾಯಕತ್ವ ಇರೋದಿಲ್ಲ. ಬೆಲೆ ನಾಯಕತ್ವ ಇಲ್ಲದೇ ಇದ್ದರೆ ಅದನ್ನು ನಾವು ಏನಂತ ಕರಿತೇವೆ? ಸಂಪೂರ್ಣ ಕೆಲಜನ ಸ್ವಾಮ್ಯ. ಲಾಸ್ಟ್ ಒನ್, ಭಾಗಶಃ ಕೆಲಜನ ಸ್ವಾಮ್ಯ, ಪಾರ್ಷಿಯಲ್ Oligopoly. ಪಾರ್ಷಿಯಲ್ Oligopoly. ನಿಮಗೆ ಯಾವುದೋ ಒಂದು ಉದ್ಯಮ ಸಂಸ್ಥೆ ಹೆಚ್ಚಿನ ಪಾಲನ್ನು ಹೊಂದಿದ್ರೆ, ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳಿರ್ತವೆ, ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳಿರ್ತವೆ, ಬೆರಳೆಣಿಕೆಯ ಉದ್ಯಮ ಸಂಸ್ಥೆಗಳು. ನಾನು ಆಗಿಂದಾಗೆ ಹೇಳ್ತೇನೆ, ಬೆರಳೆಣಿಕೆಯ ಉದ್ಯಮ ಸಂಸ್ಥೆಗಳು ಅಂತಕ್ಕಂತಹ ಮಾತನ್ನು ಹೇಳ್ತಾ ಇರ್ತೇನೆ. ಅಲ್ಲಿ ಯಾವುದಾದರೂ ಒಂದು ಉದ್ಯಮ ಸಂಸ್ಥೆ ನಿಮಗೆ ಹೆಚ್ಚಿನ ಮಾರುಕಟ್ಟೆಯ ಪಾಲನ್ನು ಹೊಂದಿದ್ರೆ, ಉದಾಹರಣೆಗೆ ನಾನು ಹೇಳ್ತೇನೆ, ಭಾರತದ ಶಾಂಪೂ ಮಾರುಕಟ್ಟೆಯಲ್ಲಿ ಹಿಂದೂಸ್ತಾನ್ ಯೂನಿಲಿವರ್ ನಲವತ್ತೆಂಟು ಪರ್ಸೆಂಟ್ ಪಾಲನ್ನು ಹೊಂದಿದೆ. ಅಂದರೆ ಹತ್ತತ್ರ ಐವತ್ತರಷ್ಟು ಪಾಲನ್ನು ನಿಮಗೆ ಯಾವುದು ಹಿಂದೂಸ್ತಾನ್ ಯೂನಿಲಿವರ್ ಹೊಂದಿದೆ. ಅದನ್ನ ಪ್ರೈಸ್ ಲೀಡರ್ಶಿಪ್ ಅಂತ ಕರಿತೇವೆ, ಬೆಲೆ ನಾಯಕತ್ವ. ಅವರು ನಿರ್ಧರಿಸಿದ ಬೆಲೆಯನ್ನು ಉಳಿದವರು ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂದೂಸ್ತಾನ್ ಯೂನಿಲಿವರ್ ನಿರ್ಧರಿಸಿದ ಬೆಲೆ ನಾವು ಉಳಿದವರು ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ಉದ್ಯಮ ಸಂಸ್ಥೆ ಹೆಚ್ಚಿನ ಮಾರುಕಟ್ಟೆಯ ಪಾಲನ್ನು ಹೊಂದಿದ್ದು ಸರಕಿನ ಬೆಲೆ ನಿರ್ಧರಿಸುತ್ತದೆ, ಉಳಿದವುಗಳು ಅವುಗಳನ್ನು ಅನುಸರಣೆ ಮಾಡ್ತವೆ. ಇಂತಹ ಕೆಲಜನ ಸ್ವಾಮ್ಯವನ್ನು ಭಾಗಶಃ ಕೆಲಜನ ಸ್ವಾಮ್ಯ ಅಂತಂದು ನಾವು ಕರಿತೇವೆ. ಇವಿಷ್ಟು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯ ಪ್ರಕಾರಗಳು. ವಿದ್ಯಾರ್ಥಿ ಮಿತ್ರರೇ, ನಾನು ಈಗ ಮುಂದಿನ ಭಾಗಕ್ಕೆ ಹೋಗ್ತೇನೆ. ಮುಂದಿನ ಭಾಗದಲ್ಲಿ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳನ್ನು ನಿಮಗೆ ವಿವರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಪ್ರಪ್ರಥಮವಾದ ಪ್ರಮುಖವಾದ ಮೊದಲನೇ ಲಕ್ಷಣ, ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು, ಫ್ಯೂಯರ್ ಫರ್ಮ್ಸ್ ಅಂತ ಹೇಳ್ತೇವೆ. ಫ್ಯೂಯರ್ ಫರ್ಮ್ಸ್ ಅಂತ ಹೇಳ್ತೇವೆ. ಏನದು ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಅಂದರೆ? ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೇವಲ ಬೆರಳೆಣಿಕೆಯ ಉದ್ಯಮ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸ್ತವೆ ಮತ್ತು ಬಹಳಷ್ಟು ಇರ್ತಕ್ಕಂತಹ ಎಲ್ಲ ಉದ್ಯಮಗಳು ಕೂಡ ಹೆಚ್ಚಿನ ಪಾಲನ್ನು ಉತ್ಪಾದನೆ ಮಾಡ್ತಾ ಇರ್ತವೆ. ಬೃಹತ್ ಪ್ರಮಾಣದ ಪಾಲನ್ನು ಹೊಂದಿರ್ತವೆ ಎಲ್ಲವೂ ಕೂಡ. ಎಲ್ಲವೂ ಕೂಡ ಬೃಹತ್ ಪ್ರಮಾಣದ ಪ್ರತಿಯೊಂದು ಉದ್ಯಮ ಸಂಸ್ಥೆಯು ಒಟ್ಟು ಉತ್ಪಾದನೆಯ ಗಮನಾರ್ಹ ಭಾಗದನ್ನು ಉತ್ಪಾದನೆ ಮಾಡ್ತದೆ. ಸಂಖ್ಯೆ ಚಿಕ್ಕದಿದ್ದು, ಸಂಖ್ಯೆ ಚಿಕ್ಕದಾಗಿರ್ತದೆ, ಉತ್ಪಾದಕರ ಸಂಖ್ಯೆ ಚಿಕ್ಕದಾಗಿರ್ತದೆ, ಆದರೆ ಬೃಹತ್ ಪ್ರಮಾಣದ ಉತ್ಪಾದನೆಯನ್ನು ಮಾಡ್ತಾರೆ, ಬೃಹತ್ ಪ್ರಮಾಣದ ಉತ್ಪಾದನೆಯನ್ನು ಮಾಡ್ತಾರೆ ಮತ್ತು ಪ್ರತಿಸ್ಪರ್ಧಿಗಿಂತ ಹೆಚ್ಚಿನ ಪ್ರಮಾಣದ ಉತ್ಪನ್ನವನ್ನು ಮಾರಾಟ ಮಾಡಲಿಕ್ಕೆ ಎಲ್ಲ ಉದ್ಯಮ ಸಂಸ್ಥೆಗಳು ಪ್ರಯತ್ನವನ್ನು ಪಡ್ತವೆ. ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಹೆಚ್ಚಿನ ಪ್ರಮಾಣವನ್ನು ಉತ್ಪಾದನೆ ಮಾಡ್ತಕ್ಕಂತಹ ಮಾರುಕಟ್ಟೆಯನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆ ಅಂತಂದು ನಾವು ಕರಿತೇವೆ. ಕೆಲವೇ ಕೆಲವು, ನಾನು ಹೇಳ್ತೇನೆ, ಬೆರಳೆಣಿಕೆಯಷ್ಟು ಉದ್ಯಮ ಸಂಸ್ಥೆಗಳು. ನೀವು ಆಟೋಮೊಬೈಲ್ ಇಂಡಸ್ಟ್ರಿ ತಗೊಳ್ಳಿ, ಸಿಮೆಂಟ್ ಇಂಡಸ್ಟ್ರಿ ತಗೊಳ್ಳಿ, ಟೈರ್ ಇಂಡಸ್ಟ್ರಿ ತಗೊಳ್ಳಿ, ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳಿದ್ದಾವೆ. ನಿಮಗೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯದ ಶಕ್ತಿಯನ್ನು ನೋಡ್ತೇವೆ, ಮೊನೋಪೋಲಿ ಪವರನ್ನು ಕಾಣ್ತೇವೆ. ಯಾಕೆ ಅಂತಂದ್ರೆ ನಾನಾಗಲೇ ಹೇಳಿದೆ, ಏನು ಹಿಂದೂಸ್ತಾನ್ ಯೂನಿಲಿವರ್ ಶೇಕಡ ನಲವತ್ತೆಂಟು ಪಾಯಿಂಟ್ ಸೊನ್ನೆ ಸಮಥಿಂಗ್ ಇದೆ, ಅದು ಬೇಡ ನಮಗೆ, ನಲವತ್ತೆಂಟರಷ್ಟು ನಿಮಗೆ ಪಾಲನ್ನು ಹೊಂದಿದೆ. ನಿಮಗೆ ಅದು ನಿಮಗೆ ಒಂದಿಷ್ಟು ಪ್ರಮಾಣದ ಏಕಸ್ವಾಮ್ಯದ ಶಕ್ತಿಯನ್ನು ಉದ್ಯಮ ಸಂಸ್ಥೆಗಳಿಗೆ ನೀಡ್ತದೆ. They are going to decide everything. ಅವರೇ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಏಕಸ್ವಾಮ್ಯದ ಶಕ್ತಿ ಬರೋದ್ರಿಂದ ಅವಕ್ಕೆ ಏನು ಮಾಡ್ತಾರೆ, ಅವರು ಬೆಲೆಯನ್ನು ನಿರ್ಧಾರ ಮಾಡ್ತಾರೆ, ಅತ್ಯುತ್ತಮ ಲಾಭವಾಗುವಂತೆ, ಅತಿ ಹೆಚ್ಚು ಲಾಭವಾಗುವಂತೆ ಬೆಲೆಯನ್ನು ನಿರ್ಧಾರ ಮಾಡ್ತಾರೆ. ಇಲ್ಲಿ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಹೆಚ್ಚಿನ ಪ್ರಮಾಣದ ಉತ್ಪಾದನೆಯನ್ನು ಮಾಡೋದ್ರಿಂದ ನಿಮಗೆ ಏಕಸ್ವಾಮ್ಯದ ಶಕ್ತಿಯನ್ನು ಅವೆಲ್ಲವೂ ಕೂಡ ಪಡ್ಕೊಳ್ತವೆ. ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉದ್ಯಮ ಸಂಸ್ಥೆಗಳು ಏಕಸ್ವಾಮ್ಯದ ಶಕ್ತಿಯನ್ನು ಪಡ್ಕೊಳ್ತವೆ. ಪರಸ್ಪರ ಅವಲಂಬನೆ, ಇಂಟರ್ ಡಿಪೆಂಡೆನ್ಸ್. ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಇರ್ತಕ್ಕಂತಹ ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಪರಸ್ಪರ ಅವಲಂಬಿತವಾಗಿರ್ತವೆ, ಪರಸ್ಪರ ಅವಲಂಬಿತವಾಗಿರ್ತವೆ. ತಮ್ಮ ಬೆಲೆ ಮತ್ತು ಉತ್ಪನ್ನಗಳ ಪ್ರಮಾಣವನ್ನು ನಿರ್ಧರಿಸುವಾಗ ಇತರರನ್ನು ಗಮನಿಸಿ ನಿರ್ಧಾರವನ್ನು ತೆಗೆದುಕೊಳ್ತವೆ, ಇತರರನ್ನು ಗಮನಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಈಗ ಬೆಲೆಯನ್ನು ಹೆಚ್ಚು ಕಡಿಮೆ ಮಾಡಬೇಕಾದ್ರೆ ನಾನು ನನ್ನ ಅನುಕೂಲಕ್ಕೋಸ್ಕರ ಹೆಚ್ಚು ಕಡಿಮೆ ಮಾಡಿದರೆ ಬೇರೆಯವರು ಅದೇ ಮಾರ್ಗವನ್ನು ಅನುಸರಿಸಿದರೆ ನೀವು ಮಾಡಿರ್ತಕ್ಕಂತಹ ತಂತ್ರ ಲಾಭವನ್ನು ಮಾಡಿಕೊಡೋದಿಲ್ಲ ನಿಮಗೆ.
ಆದ್ದರಿಂದ ನಿಮಗೆ ಇಲ್ಲೇನಾಗ್ತದೆ, ಕ್ರಿಯೆ ಮತ್ತು ಪ್ರತಿಕ್ರಿಯೆಗಾಗಿ ಗಮನಿಸ್ತಾ ಇರ್ತವೆ ಉದ್ಯಮ ಸಂಸ್ಥೆಗಳು. ಅಂದರೆ ಒಬ್ಬರು ಮತ್ತೊಬ್ಬರನ್ನು ಅವಲಂಬಿಸಿರ್ತಕ್ಕಂತಹ ಪರಿಸ್ಥಿತಿಯನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ತೇವೆ. ಪ್ರವೇಶಕ್ಕೆ ನಿರ್ಬಂಧ, barriers to entry of firms, ಉದ್ಯಮಗಳ ಪ್ರವೇಶಕ್ಕೆ ನಿರ್ಬಂಧ. ನೀವು ಟೈರ್ ಇಂಡಸ್ಟ್ರಿ, ಆಟೋಮೊಬೈಲ್ ಇಂಡಸ್ಟ್ರಿ, ನಿಮಗೆ ಸಿಮೆಂಟ್ ಇಂಡಸ್ಟ್ರಿ ಬೃಹತ್ ಪ್ರಮಾಣದ ಬಂಡವಾಳವನ್ನು ಕೇಳ್ತವೆ, ಆಧುನಿಕ ತಂತ್ರಜ್ಞಾನವನ್ನು ಕೇಳ್ತವೆ. ಹಾಗಾಗಿ ಯಾರೂ ಕೂಡ ಎಂಟ್ರಿ ಆಗೋದಿಲ್ಲ. ಹಕ್ಕು ಸ್ವಾಮ್ಯದ ಕಾರಣಗಳಿಂದ, ಹಕ್ಕು ಸ್ವಾಮ್ಯದ ಕಾರಣದಿಂದ, ಆಮೇಲೆ ಬೃಹತ್ ಬಂಡವಾಳದ ಕಾರಣ, ದುಬಾರಿ ಮತ್ತು ಸಂಕೀರ್ಣ ತಂತ್ರಜ್ಞಾನದ ಅಲಭ್ಯತೆಯ ಕಾರಣದಿಂದ, ಆಮೇಲೆ ಪ್ರಮುಖವಾಗಿ ಹೊಸ ಉದ್ಯಮಗಳನ್ನು ನಿರುತ್ಸಾಹಗೊಳಿಸಲು ಕಾರ್ಯತಂತ್ರ. ಅಂದರೆ ಇರ್ತಕ್ಕಂತಹ ಉದ್ಯಮ ಸಂಸ್ಥೆಗಳು ಹೊಸವು ಎಂಟ್ರಿ ಆಗದಂಗೆ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತವೆ, ಆ ಕಾರ್ಯತಂತ್ರವನ್ನು ರೂಪಿಸ್ಕೊಂಡಿರ್ತವೆ. ಇದರಿಂದ ಪ್ರವೇಶಕ್ಕೆ ನಿರ್ಬಂಧವನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ತೇವೆ. ಅನಿರ್ದಿಷ್ಟತೆ ಅಂದರೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆ ಅನ್ಸರ್ಟೆಂಟಿ ಅಂತ ಹೇಳ್ತೇವೆ. ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೇಡಿಕೆಯ ಅನಿರ್ದಿಷ್ಟತೆಯನ್ನು ಕಾಣ್ತೇವೆ. ಬೇಡಿಕೆಯ ಅನಿರ್ದಿಷ್ಟತೆಯನ್ನು ಕಾಣ್ತೇವೆ. ಏನು ಬೇಡಿಕೆಯ ಅನಿರ್ದಿಷ್ಟತೆ ಅಂತಂದ್ರೆ, ಹೀಗೆ ಬೇಡಿಕೆ ಇರ್ತದೆ ಅಂತಂದು ನಿಖರವಾಗಿ ಊಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಪ್ರತಿಯೊಬ್ಬರೂ ಕೂಡ ತನ್ನ ಉತ್ಪನ್ನ, ತನ್ನ ಬೆಲೆಗಳ ಬಗ್ಗೆ ಗಮನ ಇರ್ತದೆ, ಗೊತ್ತಿರ್ತದೆ ಹೊರತು, ಮಾಹಿತಿ ಇರ್ತದೆ ಹೊರತು ಉದ್ಯಮ ಸಂಸ್ಥೆಗಳಿಗೆ ಇತರರ ಉತ್ಪನ್ನ, ಇತರರ ಬೆಲೆಗಳ ಬಗ್ಗೆ ಮಾಹಿತಿ ಸಿಕ್ಕೋದಿಲ್ಲ. ಅಂದರೆ ಮಾಹಿತಿ ಅವರಿಗೆ ಲಭ್ಯ ಇರೋದಿಲ್ಲ. ಹಾಗಾಗಿ ಏನಾಗ್ತದೆ ಅಂತಂದ್ರೆ ನೋಡಿ, ಉದ್ಯಮ ಸಂಸ್ಥೆಗಳು ತಮ್ಮ ಉತ್ಪನ್ನ ಮತ್ತು ಬೆಲೆ ಬಗ್ಗೆ ಉತ್ತಮ ಜ್ಞಾನ ಇದ್ದರೂ ಇತರ ಉದ್ಯಮ ಸಂಸ್ಥೆಗಳ ಬಗ್ಗೆ ಮಾಹಿತಿ ಇರುವುದಿಲ್ಲ. ತಮ್ಮ ಕಾರ್ಯತಂತ್ರವನ್ನು ರೂಪಿಸಲು ಉಳಿದ ಉದ್ಯಮ ಸಂಸ್ಥೆಗಳನ್ನು ಅವಲಂಬಿಸಬೇಕಾಗ್ತದೆ. ಈಗ ಯಾವಾಗ ಬೇರೆಯವ್ರನ್ನ ನೀವು ಅವಲಂಬಿಸಿದಿರೋ ಅವ್ರ ವರ್ತನೆ ನಿಮಗೆ ಗೊತ್ತಿಲ್ಲ. ಅವರನ್ನು ಅವಲಂಬಿಸಿದಿರಿ, ಆದರೆ ಅವರ ವರ್ತನೆ ನಿಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಬೇಡಿಕೆಯ ಅನಿರ್ದಿಷ್ಟತೆಯನ್ನು ಕಾಣ್ತೇವೆ, ಅನ್ಸರ್ಟೈನ್ ಡಿಮ್ಯಾಂಡನ್ನು ಕಾಣ್ತೇವೆ, ಅನ್ಸರ್ಟೈನ್ ಡಿಮ್ಯಾಂಡನ್ನು ಕಾಣ್ತೇವೆ. ಹಾಗಾಗಿಯೇ ನಿಮಗೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೊಂಕು ಬೇಡಿಕೆಯ ರೇಖೆಯನ್ನು ಕಾಣ್ತೇವೆ. We find kinked demand curve in oligopoly market. Next one, ಗುಂಪು ವರ್ತನೆ, ಗ್ರೂಪ್ ಬಿಹೇವಿಯರ್ ಅಂತ ಹೇಳ್ತೇವೆ. ಇಲ್ಲಿ ನೋಡಿ, ನಾನು ಮೂರು ಎಕ್ಸಾಂಪಲ್ ಹೇಳಿದೆ. ಎಲ್ಲಿ? ಅಮೆರಿಕದೊಂದು, ಯುರೋಪಿಂದೊಂದು, ಭಾರತದ್ದೊಂದು. ಅಲ್ಲಿ ಏನು ಕಾಣಿಸ್ತು ನಿಮಗೆ? ಕೆಲವೇ ಕೆಲವು ಉದ್ಯಮ ಸಂಸ್ಥೆಗಳು ಗುಂಪನ್ನು ಮಾಡಿ ರಚಿಸ್ಕೊಂಡಿದ್ದಾವೆ. ಅಂದ್ರೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಗುಂಪು ವರ್ತನೆಯನ್ನ ಕಾಣ್ತೇವೆ.
ಪರಸ್ಪರ ಸ್ಪರ್ಧೆ ಮಾಡಿದರೆ ನಷ್ಟ ಅವ್ರಿಗೇನೆ. ಅದಕ್ಕೇನು ಮಾಡ್ತಾರೆ ಅವರು? ಗುಂಪನ್ನು ರಚಿಸ್ಕೊಳ್ತಾರೆ, ಗುಂಪಿನ ಥರ ಬಿಹೇವ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, ಒಂದು ಉದ್ಯಮ ಸಂಸ್ಥೆ ಬೆಲೆ ಉತ್ಪನ್ನ ನಿರ್ಧಾರ ಉಳಿದವರ ಮೇಲೆ ನೇರ ಪ್ರಭಾವವನ್ನು ಬೀರ್ತದೆ. ಹಾಗಾಗಿ ಸ್ವತಂತ್ರ ನಿರ್ಧಾರದ ಬದಲಿಗೆ ಗುಂಪು ನಿರ್ಧಾರಗಳಿಗೆ ಆದ್ಯತೆಯನ್ನು ಕೊಡ್ತಾರೆ. ಹಾಗಾಗಿ ಗುಂಪಿನ ವರ್ತನೆಯನ್ನು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ನಾವು ಕಾಣ್ತೇವೆ. ಮಾರಾಟ ವೆಚ್ಚದ ಪಾತ್ರ, ರೋಲ್ ಆಫ್ ಸೆಲ್ಲಿಂಗ್ ಕಾಸ್ಟ್ಸ್. ನಿಮಗೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ತೀವ್ರತರನಾದ ಸ್ಪರ್ಧೆಯನ್ನು ಕಾಣ್ತೇವೆ, ತೀವ್ರ ಪೈಪೋಟಿಯನ್ನು ಕಾಣ್ತೇವೆ. ಹಾಗಾಗಿ ಉದ್ಯಮ ಸಂಸ್ಥೆಗಳು ವಿವಿಧ ಪ್ರಚಾರ ತಂತ್ರಗಳನ್ನು, ಮಾರಾಟ ತಂತ್ರಗಳನ್ನು ಬಳಕೆ ಮಾಡ್ಕೊಳ್ತವೆ. ಹೆಚ್ಚು ಹೆಚ್ಚು ವೆಚ್ಚವನ್ನು ಮಾಡಲಾಗ್ತದೆ. ಬಳಕೆ ಮಾ ಅಂದರೆ ನೀವು ಹೆಚ್ಚು ಹೆಚ್ಚು ವೆಚ್ಚ ಮಾಡಲೇಬೇಕಾಗ್ತದೆ. ಮಾಡಲಿಲ್ಲ ಅಂತಂದರೆ you are going to lose your customers. ಅಂದರೆ ಉದ್ಯಮ ಸಂಸ್ಥೆಗಳು ತಮ್ಮ ಗ್ರಾಹಕರನ್ನು ಕಳೆದುಕೊಳ್ಬೇಕಾಗ್ತದೆ. ಚಾಲ್ತಿಯಲ್ಲಿ ಇರಬೇಕು, ಮಾರುಕಟ್ಟೆಯಲ್ಲಿ ಇರಬೇಕು ಅಂತಂದರೆ ಜಾಹೀರಾತು ಬೇಕೇ ಬೇಕು ಅಲ್ಲಿ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ. ಅಂತಹ ಪರಿಸ್ಥಿತಿಯನ್ನು ಮಾರುಕಟ್ಟೆಯಲ್ಲಿ ಉದ್ಯಮ ಸಂಸ್ಥೆಗಳು ನಿರ್ಮಾಣ ಮಾಡಿರ್ತವೆ. ನೆಕ್ಸ್ಟ್ ಒನ್, ಬೆಲೆ ಕಾಠಿಣ್ಯತೆ, Price Rigidity ಅಂತ ಹೇಳ್ತೇವೆ. ನಾನಾಗಲೇ ಹೇಳಿದೆ, ಒಂದರ ಕ್ರಿಯೆ ಮತ್ತೊಂದರ ಪ್ರತಿಕ್ರಿಯೆಗೆ ಕಾರಣವಾಗ್ತದೆ. ಅದರ ಪ್ರತಿಕ್ರಿಯೆ ಹೇಗಿರ್ತದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಬೆಲೆಯ ಕಾಠಿಣ್ಯತೆಯನ್ನು ಕಾಣ್ತೇವೆ. ಉದ್ಯಮ ಸಂಸ್ಥೆಗಳು ಬೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಬದಲಾವಣೆ ಮಾಡಿದ್ದೇ ಆದರೆ ಬೇರೆಯವರು ಪ್ರತಿಕ್ರಿಯೆ ನೀಡುವ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಇವರೇನು ಮಾಡ್ತಾರೆ, ಬೆಲೆಯನ್ನು ಬದಲಾವಣೆ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಬೆಲೆಯನ್ನು ಹಾಗೆ ಉಳಿಸ್ಕೊಳ್ತಾರೆ, ಬೆಲೆಯನ್ನು ಹಾಗೆ ಉಳಿಸ್ಕೊಳ್ತಾರೆ. ಆದ್ದರಿಂದ ಆದ್ದರಿಂದ ಬೆಲೆಯ ಕಾಠಿಣ್ಯತೆಯನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ನೋಡ್ತೇವೆ. ಬೆಲೆಯೇತರ ಪೈಪೋಟಿ, ನಾನ್ ಪ್ರೈಸ್ ಕಾಂಪಿಟೇಷನ್. ಈಗ ಬೆಲೆಯ ಪೈಪೋಟಿ ಒಂದು ಕಡೆ ಆದರೆ ಬೆಲೆಯೇತರ ಪೈಪೋಟಿಯನ್ನು ಕೂಡ ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ತೇವೆ. ಏನು ಕೆಲ ಬೆಲೆಯೇತರ ಪೈಪೋಟಿ? ಗುಣಮಟ್ಟದಲ್ಲಿ ಬದಲಾವಣೆ ಮಾಡ್ತಕ್ಕಂಥದ್ದು, ಪ್ಯಾಕಿಂಗ್ನಲ್ಲಿ ಬದಲಾವಣೆ ಮಾಡ್ತಕ್ಕಂಥದ್ದು, ಆಮೇಲೆ ಜಾಹೀರಾತಿನಲ್ಲಿ ಬದಲಾವಣೆ, ಪ್ರಚಾರ ಇತ್ಯಾದಿಗಳ ಮೂಲಕ ಪ್ಯಾಕಿಂಗು, ಕಲರು ಇವೆಲ್ಲವುಗಳನ್ನು ಬದಲಾವಣೆ ಮಾಡುವುದರ ಮೂಲಕ, ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡುವುದರ ಮೂಲಕ ಹೆಚ್ಚು ಮಾರಾಟ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಉದ್ಯಮ ಸಂಸ್ಥೆಗಳು. ಅಂದರೆ ಬೆಲೆ ಪೈಪೋಟಿ ಎಂದಲ್ಲ, ಬೆಲೆಯೇತರ ಪೈಪೋಟಿಯನ್ನು ಕೂಡ ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ತೇವೆ. ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಲಾಭ, abnormal profit in long run ಅಂತ ಹೇಳ್ತೇವೆ. ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉದ್ಯಮ ಸಂಸ್ಥೆಗಳು ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಲಾಭವನ್ನು ಮಾಡ್ತವೆ. ಆ ರೀತಿಯಲ್ಲಿ ಬೆಲೆ ಮತ್ತು ಉತ್ಪನ್ನದ ಪ್ರಮಾಣವನ್ನು ನಿರ್ಧಾರ ಮಾಡ್ತವೆ. ಎಲ್ಲವೂ ಕೂಡ ಅದ ಕೆಲ ಸ್ವಲ್ಪ ಪ್ರಮಾಣದ ಏಕಸ್ವಾಮ್ಯ ಶಕ್ತಿಯನ್ನು ಹೊಂದಿರೋದ್ರಿಂದ ಎಲ್ಲವೂ ಕೂಡ ಅತಿ ಹೆಚ್ಚು ಲಾಭವನ್ನು ದೀರ್ಘಾವಧಿಯಲ್ಲಿ ಮಾಡ್ತಾ ಹೋಗ್ತವೆ.
ಏಕರೂಪತೆಯ ಕೊರತೆ. ಉದ್ಯಮ ಸಂಸ್ಥೆಗಳು, ಕೆಲವು ಉದ್ಯಮ ಸಂಸ್ಥೆಗಳು ದೊಡ್ಡವಿರ್ತವೆ, ಕೆಲವು ಉದ್ಯಮ ಸಂಸ್ಥೆಗಳು ಸಣ್ಣವಿರ್ತವೆ. ಅಂದರೆ ಏಕರೂಪತೆಯ ಕೊರತೆಯನ್ನು, ಏಕರೂಪ ಏಕರೂಪದ ಉದ್ಯಮ ಸಂಸ್ಥೆಗಳನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ನೋಡೋದಿಲ್ಲ. ಯಾವುದೋ ಒಂದು ಉದ್ಯಮ ಸಂಸ್ಥೆ ದೊಡ್ಡದಿದ್ದರೆ ಮತ್ತೊಂದು ಉದ್ಯಮ ಸಂಸ್ಥೆ ಸಣ್ಣದಿರ್ತದೆ. ಇಂತಹ ಏಕರೂಪವಿಲ್ಲದ ಉದ್ಯಮ ಸಂಸ್ಥೆಗಳನ್ನು ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ತೇವೆ. ಲಾಸ್ಟ್ ಒನ್, ಉತ್ಪನ್ನದ ಸ್ವರೂಪ, ನೇಚರ್ ಆಫ್ ಪ್ರಾಡಕ್ಟ್. ವಿದ್ಯಾರ್ಥಿ ಮಿತ್ರರೇ, ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉತ್ಪನ್ನ ಏಕರೂಪತೆಯನ್ನು ಹೊಂದಿರಬಹುದು ಅಥವಾ ವೈವಿಧ್ಯಮಯವಾಗಿರಬಹುದು. ಏಕರೂಪತೆಯನ್ನು ಹೊಂದಿರಬಹುದು ಅಥವಾ ವೈವಿಧ್ಯಮಯವಾಗಿಯೂ ಇರಬಹುದು. ನೋಡಿ, ಏಕರೂಪತೆಗೆ ಸಿಮೆಂಟು, ಉಕ್ಕು, ಟೈರ್ಗಳು ಇವೆಲ್ಲವೂ ಕೂಡ ನಿಮಗೆ ಏಕರೂಪತೆಯನ್ನು ಹೊಂದಿರ್ತವೆ. ವೈವಿಧ್ಯಮಯ ನಾನಾಗಲೇ ಹೇಳಿದ್ದೇನೆ, ಆಟೋಮೊಬೈಲು, ಕಾರು, ಟಾಲ್ಕ್ಯೂಮ್ ಪೌಡರು, ಟೈರ್ಗಳು, ಇಲ್ಲೆಲ್ಲ ವೈವಿಧ್ಯತೆಯನ್ನು ಕಾಣ್ತೇವೆ. ಸರಕು ಒಂದೇ, ಆದರೆ ವೈವಿಧ್ಯತೆಯನ್ನು ಕಾಣ್ತೇವೆ. ಹೀಗೆ ಇವಿಷ್ಟು ನಿಮಗೆ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳು. ವಿದ್ಯಾರ್ಥಿ ಮಿತ್ರರೇ, ಮುಂದಿನ ವಿಡಿಯೋದಲ್ಲಿ ನಾನು ಬೆಲೆ ಮತ್ತು ಉತ್ಪನ್ನ ನಿರ್ಧಾರವನ್ನು ಹೇಗೆ ನಿರ್ಧರಿಸಲಾಗ್ತದೆ ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ನಾನು ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.